ಟೀಮ್ ಇದೆಯಲ್ಲ, ಈ ಟೀಮ್ ಪೂರಾ ಕಾರಣಕರ್ತರಾಗಿರೋದು ಇವ್ರೆ, ಗಣೇಶ್ ಕುಂದವಾಡ ಅಂತೇಳಿ. ಇವರು ಹಾಕಿರೋದು ಬುನಾದಿ ನಾವು ತಗೊಂಡ್ಬಂದಿದೀವಿ ಹೊರತು ನಾವು ಬುನಾದಿ ಹಾಕಿರೋದಲ್ಲ ಇದು. ಇವತ್ತಿನ ಬುನಾದಿ.
ಹೇಳಿ, ನಿಮ್ಮ ಅಂದ್ರೆ ನೀವು ಫಸ್ಟ್ ಅವ್ರ ಸಿನಿಮಾ ನೋಡಿದ ಯಾವಾಗ, ಅವ್ರನ್ನ ಅಭಿಮಾನಿಸೋಕೆ ಸ್ಟಾರ್ಟ್ ಮಾಡಿದ ಯಾವಾಗ?
ನಾವು ಫಸ್ಟ್ ಹುಚ್ಚ ಪಿಕ್ಚರ್ ಇಂದ ನಾವು ಅವರ ಪಟ್ಟ ಅಭಿಮಾನಿ. ನಾವ್ ಅದೇ ಇವರೆಲ್ಲ ಹೇಳ್ದಂಗೆ ನಾವು ಸುದೀಪ್ ಅಣ್ಣನ ಇವತ್ತಿಂದ ನೋಡ್ತಾ ಇಲ್ಲ. ಅವ್ರಿನ್ನೂ ಚಿಕ್ಕ ಫಿಲಂ ಇಂಡಸ್ಟ್ರಿಲಿ ಅವ್ರ ಚಿಕ್ಕ ಮಗು, ಅವತ್ತಿಂದನೂ ನಾವೆಲ್ಲ ಅವ್ರ ಜೊತೆ ಹಂಗೆ ಬಂದಿದೀವಿ. ನಾವೆಲ್ಲ ಕುಟುಂಬಸ್ಥರಾಗಿ ಬಂದಿದೀವಿ. ನಾವು ಅಭಿಮಾನಿಗಳಲ್ಲ, ನಾವು ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಈ ತರ ಫ್ಯಾಮಿಲಿಯಿಂದನೇ ನಾವೆಲ್ಲರೂ ಒಟ್ಟಿಗೆ ಅವ್ರ ಜೊತೆ ಇರ್ತೀವಿ.
ಅಂದ್ರೆ ನಿಮ್ಮ ಅಭಿಮಾನಿ ಸಂಘ ಸ್ಟಾರ್ಟ್ ಆಗಿದ್ದು ಯಾವಾಗ, ಇವಾಗ ಎಷ್ಟು ಇಷ್ಟು ದೊಡ್ಡದಾಗಿ ಬೆಳೆದಿದೆ?
ನಮ್ದು 2009ರಲ್ಲಿ ದಾವಣಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ವೀರ ಮದಕರಿ, ರಾಜ ವೀರ ಮದಕರಿ ಕಿಚ್ಚ ಸುದೀಪ್ ಸೇನಾ ಸಮಿತಿ ಅಂತ ನಾವು ಅಭಿಮಾನಿಗಳ ಸಂಘ ಮಾಡಿದ್ವಿ. ಅದಾದ್ಮೇಲೆ ರಾಜ್ಯಕ್ಕೆಲ್ಲ ಸೇರಿ ಒಂದೇ ಒಂದು ಕಮ್ಯುನಿಟಿ ಇರ್ಬೇಕು ಅನ್ನೋ ಉದ್ದೇಶದಿಂದ KSSS ಅಂತೇಳಿ ಅಖಿಲ ಕರ್ನಾಟಕ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸೇನಾ ಸಮಿತಿ ಅಂತ ಒಂದು ನೇಮಕ ಮಾಡಿದ್ರು.
Kichcha Sudeep
ಅದು ಕಿಚ್ಚ ಸುದೀಪ್ ಅಣ್ಣನೇ ಅವತ್ತು ಮುಂದೆ ನಿಂತು ಅದನ್ನ ಓಪನಿಂಗ್ ಮಾಡಿದ್ರು. ಆವತ್ತಿಂದ ಇವತ್ತಿನವರೆಗೂ ಸತತವಾಗಿ ಕರ್ನಾಟಕದ ಎಲ್ಲ ಅಭಿಮಾನಿಗಳು, ನಮ್ ದಾವಣಗೆರೆ ಅಂತ ಅಲ್ಲ, ನಾವು ಕರ್ನಾಟಕದಲ್ಲಿ ಎಷ್ಟು ಜನ KSSS ಇದೀವಿ, ನಾವೆಲ್ಲ ಒಟ್ಟೊಟ್ಟಿಗೆ ಇದೀವಿ. ಅಣ್ಣನ ಕುಟುಂಬದಲ್ಲಿ ಮನೇಲಿ ಏನೇ ಸಣ್ಣದಾಗ ಅವ್ರಿಗೆ ಹುಷಾರಿಲ್ಲ ಅಂದ್ರೆ ಸಾಕು, ನಮ್ಗೆಲ್ಲರಿಗೂ ನಮ್ಮ ಮನೇಲಿ ಯಾರಿಗೂ ಹುಷಾರಿಲ್ಲ ಅನ್ನೋ ಫೀಲ್ ನಮಗೆ ಕಾಡಿಸ್ತಾ ಇದೆ. ಅದನ್ನ ಯಾವಾಗ್ಲೂ ಉಳಿಸ್ಕೊಂಡಿದೀವಿ, ಕೊನೆವರೆಗೂ ಅವ್ರ ಜೊತೆ ಉಳಿಸ್ಕೊಂಡು ಹೋಗ್ತೀವಿ. ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಅವ್ರು ನೂರಾರು ವರ್ಷ ಖುಷಿ ಖುಷಿಯಾಗಿ ನಗ್ನಗ್ತಾ ಬಾಳ್ಬೇಕು. ತುಂಬಾ ಜನಕ್ಕೆ ಆದರ್ಶ.